ರಸ್ತೆಗಾಗಿ ನಡೆಯುತ್ತಿರುವ ಹೋರಾಟ ಯಶಸ್ವಿಯಾಗಲಿ. ಇನ್ಕಿಲಾಬ್ ಜಿಂದಾಬಾದ್.
ಹದಗೆಟ್ಟ ರಸ್ತೆ ಸರಿಪಡಿಸುವಂತೆ ಒತ್ತಾಯಿಸಿ ಕಾಲ್ನಡಿಗೆಯಲ್ಲಿ ಪ್ರತಿಭಟನೆ. ಹೌದು, ಇಂದು HD ಕೋಟೆ ತಾಲೂಕಿನ ಕೋಟೆ ಟು ಗದ್ದಿಗೆ ಮಾರ್ಗದ ರಸ್ತೆ ಕಳೆದ 15 ವರ್ಷಗಳಿಂದ ಹದಗೆಟ್ಟು ಮಂಡಿಯುದ್ದ ಗುಂಡಿ ಬಿದ್ದು ಜನಸಾಮಾನ್ಯರು ತಿರುಗಾಡಲು ಹೆಣಗಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ರಸ್ತೆಯಲ್ಲಿ ಪ್ರತಿನಿತ್ಯ ನೂರಾರು ಸಂಖ್ಯೆಯಲ್ಲಿ ವಾಹನ ಸವಾರರು ಸಂಚರಿಸುತ್ತಿದ್ದು, ಇದು ಪಟ್ಟಣಕ್ಕೆ ಹೊಂದಿಕೊಂಡ ಮುಖ್ಯ ರಸ್ತೆಯಾಗಿದೆ. ವೃದ್ಧರು, ಶಾಲಾ ಮಕ್ಕಳು, ಗರ್ಭಿಣಿ ಬಾಣಂತಿಯರು ಪ್ರಯಾಣಿಸುತ್ತಿದ್ದು, ಜೀವ ಕೈಯಲ್ಲಿ ಹಿಡಿದು ಪ್ರಯಾಣಿಸುವ ದುಸ್ಥಿತಿ ಬಂದಿದೆ. ಈ ವಿಚಾರವಾಗಿ ಹಲವಾರು ಬಾರಿ ಪತ್ರಿಕೆ ಮತ್ತು ಮಾಧ್ಯಮಗಳಲ್ಲಿ ಸುದ್ದಿಯೂ ಆಗಿದ್ದು, ಇಂದು ಭಾರತ್ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ವತಿಯಿಂದ ಗಾಂಧಿನಗರದಿಂದ ಪಟ್ಟಣದ ಗದ್ದಿಗೆ ಸರ್ಕಲ್ವರೆಗೆ ಸುಮಾರು 6 ಕಿಲೋಮೀಟರ್ ದೂರ ಕಾಲ್ನಡಿಗೆಯಲ್ಲಿ ನಡೆಯುತ್ತಾ ವಿನೂತನ ಪ್ರತಿಭಟನೆ ನಡೆಸಲಾಯಿತು.
ಜನರಿಗೆ ನಿತ್ಯ ತೊಂದರೆ ಕೊಡುತ್ತಿರುವ ಜಿಲ್ಲಾ ತಾಲೂಕು ಆಡಳಿತಕ್ಕೆ ಧಿಕ್ಕಾರ. ರಸ್ತೆ ದುರಸ್ತಿ ನಮ್ಮಯ ಹಕ್ಕು. ರಸ್ತೆ ದುರಸ್ತಿ ನಮ್ಮಯ ಹಕ್ಕು. ಒಳ್ಳೆಯ ರಸ್ತೆ ನಮ್ಮಯ ಹಕ್ಕು. ಒಳ್ಳೆಯ ರಸ್ತೆ ನಮ್ಮಯ ಹಕ್ಕು. ಇಲ್ಲ ಅನ್ನಲು ನೀವ್ಯಾರು? ಇಲ್ಲ ಅನ್ನಲು ನೀವ್ಯಾರು?
ನಂತರ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ಮುಂದಿನ 15 ದಿನದೊಳಗೆ ಕಾಮಗಾರಿ ಆರಂಭಿಸದಿದ್ದರೆ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದರು.
ಮಾರ್ಕ್ಸ್ವಾದಿ HD ಕೋಟೆ ಶಾಖೆ ವತಿಯಿಂದ ಇವತ್ತು ಗಾಂಧಿನಗರದಿಂದ HD ಕೋಟೆ ಗದ್ದಿಗೆ ಜಂಕ್ಷನ್ ಇರುವಂತಹ ರಸ್ತೆವರೆಗಿನ ರಸ್ತೆಯನ್ನು ದುರಸ್ತಿಯಾಗಿ ಹಾಳಾಗಿದೆ. ಕಳೆದ 2-2.5 ವರ್ಷದಿಂದ ಅದನ್ನು ಸರಿಪಡಿಸದೆ ಅದರಲ್ಲೇ ಸಾರ್ವಜನಿಕರು ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದನ್ನು ವಿರೋಧಿಸಿ ಇದನ್ನು ತಕ್ಷಣಕ್ಕೆ ದುರಸ್ತಿ ಮಾಡಿ ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ಮುಕ್ತ ಅವಕಾಶ ಮಾಡಿಕೊಡ್ಬೇಕು ಅಂತ ಒತ್ತಾಯ ಮಾಡಿ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ CPIM ಪಕ್ಷದ ವತಿಯಿಂದ ಇವತ್ತು ಪ್ರತಿಭಟನೆ ನಡೆದಿದೆ.
ದೇವರಾಜಮ್ಮ HL. ನಾನು CPIM ಅಲ್ಲಿ ಶಾಖಾ ಕಾರ್ಯದರ್ಶಿಯಾಗಿ HD ಕೋಟೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಇವತ್ತು ರಸ್ತೆ ದುರಸ್ತಿಗಾಗಿ ಕಾಲ್ನಡಿಗೆ ಜಾಥಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಗಾಂಧಿನಗರದಿಂದ ಹಿಡಿದು HD ಕೋಟೆವರೆಗೆ ಇರ್ತಕ್ಕಂಥ ಹಲವಾರು ಹಳ್ಳಿಗಳಲ್ಲಿ ರಸ್ತೆ ದುರಸ್ತಿ, ಅಲ್ಲಿ ಜನರು ಓಡಾಟಗಳು ಅಸ್ತವ್ಯಸ್ತ ಆಗಿದೆ. ಒಂದು ಬಸ್ಸು ಯಾವುದೇ ವೆಹಿಕಲ್ ಹೋಗ್ಬೇಕಾದ್ರೂ ತುಂಬಾ ಕಷ್ಟ ಇದೆ. ಅಲ್ಲಿ ಶಾಲಾ ಮಕ್ಕಳು ಹೋಗ್ತಾ ಇರ್ತವೆ, ಕಾಲೇಜ್ ಮಕ್ಕಳು ಹೋಗ್ತಾ ಇರ್ತವೆ, ರೋಗಿಗಳು ಹೋಗ್ತಾ ಇರ್ತಾರೆ, ವಯಸ್ಸಾದವರು ಹೋಗ್ತಾ ಇರ್ತಾರೆ. ಆದ್ರೆ ಅಲ್ಲಿ ಓಡಾಡ್ಬೇಕಾದ್ರೆ ತುಂಬಾ ಕಷ್ಟಕರವಾಗಿದೆ. ಮಳೆಗಾಲದಲ್ಲಂತೂ ನಿಜವಾಗ್ಲೂ ಅವರ ಸಮಸ್ಯೆ ಹೇಳ್ತಿರ್ದಷ್ಟಿದೆ. ಸುಮಾರು 3-4 ವರ್ಷಗಳಿಂದ ಕೂಡ ಈ ರಸ್ತೆ ಹೀಗೆ ಇದೆ. ಅದನ್ನ ಇದುವರೆಗೆ ಯಾರು ಕೂಡ ದುರಸ್ತಿ ಮಾಡಿಲ್ಲ. ಹಾಗಾಗಿ ಈಗ ನಾವು ಗ್ರಾಮದವರ, ಅಲ್ಲಿ ಸುತ್ತಮುತ್ತಲ ಗ್ರಾಮದವರ ಹೇಳಿಕೆ ಮೇರೆಗೆ, ಅವ್ರು ಕೊಟ್ಟಿರ್ತಕ್ಕಂಥ ಅಹವಾಲಿನ ಮೇರೆಗೆ ನಾವು ನಮ್ಮ ಪಕ್ಷದ ವತಿಯಿಂದ ಈ ಒಂದು ರಸ್ತೆ ದುರಸ್ತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.